ಸ್ನೇಹಿತರೆ ನಮಸ್ಕಾರ, SHILPA A KANNADA VLOGSಗೆ welcome. ಇಲ್ಲಿ ನೋಡ್ತಾ ಇರ್ಬೋದು, ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಈ ಒಂದು ವಿಡಿಯೋದಲ್ಲಿ ಮತ್ತೆ ರಿಪೀಟು ಎರಡನೇ ಭಾಗನ ತೋರಿಸ್ತಾ ಇದ್ದೀನಿ. ತುಂಬ ಖುಷಿಯಾಯಿತು ಮಂತ್ರಾಲಯಕ್ಕೆ. ಇದು ನನ್ನ ಕಡೆಯಿಂದ ನಾನು 2 ಸರಿ ಹೋಗಿದ್ದೀನಿ, ಬಟ್ ನಮ್ಮ ಫ್ಯಾಮಿಲಿ ಒನ್ ಟೈಮ್ ಹೋಗಿದ್ದಾರೆ. ಇದೇ ಫಸ್ಟ್ ಟೈಮ್ ಅವ್ರು ಬಂದಿರೋದು. ತುಂಬ ಖುಷಿಯಾಯಿತು. ತುಂಬ ನಿಜವಾಗ್ಲೂ ಏನೋ ಒಂಥರ ನಮ್ಮ ಊರ ಕಡೆ ಎಲ್ಲ ಮರೆತು ಇಲ್ಲೇ ಕೂತ್ಕೊಂಡು ಫುಲ್ ಡೇ ಇಲ್ಲಿರಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಮಂತ್ರಾಲಯಕ್ಕೆ ಬಂದು ರಾಘವೇಂದ್ರ ದರ್ಶನ ಮಾಡಿಕೊಂಡು ಪ್ರಸಾದ ಸಿಕ್ತು, ತುಂಬ ಖುಷಿ ಆಯಿತು ಸ್ನೇಹಿತರೆ. ನಿಜವಾಗ್ಲೂ ಒಂಥರ ಸ್ವರ್ಗ ಅಂತ ಅನ್ಬೋದು ಆ ರೀತಿ. ಅಲ್ಲಿ ಮಂತ್ರಾಲಯ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿ ಪಂಚಮುಖಿ ದೇವಸ್ಥಾನ ಅಂತ ಇದೆ ಸ್ನೇಹಿತರೆ, ಅಲ್ಲಿಗೆ ಮತ್ತೆ ರಿಕ್ಷಾ ಮಾಡಿಕೊಂಡು ಬಂದ್ವಿ ಎಲ್ಲರೂ. ಇಲ್ಲಿ ಒಂದು ಐದು ದೇವಸ್ಥಾನ ಇದೆ ಅಂತೆ. ಆ ಒಂದು 5 ದೇವಸ್ಥಾನ ಕಡೆ ಆ ರಿಕ್ಷಾದಲ್ಲೇ ಹೋಗ್ತಾ ಇರೋದು. ಇದು ಬಂದು ಆಂಜನೇಯ ನೋಡ್ತಾ ಇರ್ಬೋದು. ಆಂಜನೇಯ ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಕಲರ್ ಗಿಲರ್ ಏನೂ ಹಾಕಿಲ್ಲ, ಪೇಂಟಿಂಗ್ ಏನೂ ಇಲ್ಲ, ಪ್ಯೂರ್ ಕಲ್ಲಿಂದ ಕೆತ್ತಿರುವಂಥ ಆಂಜನೇಯ. ಪೂರ್ತಿ ವಿಡಿಯೋನ ನೋಡ್ಕೊಂಬನ್ನಿ, ಏನೆಲ್ಲ ದೇವಸ್ಥಾನಗಳನ್ನ ನೋಡ್ಕೊಂಡು ಬಂದ್ವಿ ಅಂತ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ.
ಪುಷ್ಪ ಫೋಟೋ ತೆಗಿ.
ಹಿಂದೆ ಕುಂದ್ರತಾವ ನಮ್ಮಮ್ಮ.
ಹ್ಞೂ ಕುಂದ್ರ. ಕುಂತ್ ಬಿಡು ಸ್ವಾಮಿ, ನಿಮ್ಮ ಅಪ್ಪನ ಜೊತೆಗೆ ಯಾಕೆ ತಲೆ ಕೆಡ್ಸ್ಕೊಂತಿ ನೀನು? ಅದಾತ. ಹ್ಞೂ ಬಾರೆ. ಅಷ್ಟ ಕಣೆ ಅಂದಿರೋದು ಮುಗೀತು. ಹತ್ತು ಹತ್ತು ಒಂದು ಹೋಗ್ತೀನಿ ಅದಕ್ಕೆ. ಹ್ಞೂ ಇದ ಸರಿಲ್ಲ ಔಟ ಯಾವನ ಮಗ. ಸಾಕು ಬಿಡು, ಅದನ್ನು ಜಾಸ್ತಿ ಉಳಿಸ್ಬಾರ್ದು. ಹಾಂ.
ಹಂಗೇನೆ ಏನೇ ಗಾಡಿ.
ನೋಡ್ದ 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 ಅವರು ನೋಡ್ದ
ಇಲ್ಲಿ ಕೂಡ ಒಂದು ದೇವಸ್ಥಾನ ಬಂತು. ಆ ದೇವಸ್ಥಾನಕ್ಕೆ ಕೂಡ ಕರ್ಕೊಂಡು ಬಂದರು ಅವರೇ ರಿಕ್ಷಾದವರು. ಅಂದರೆ ಬಾಡಿಗೆ ಮಾತಾಡ್ಕೊಂಡು ಬಂದಿರೋ ಅಂಥದ್ದು. ಐದು ದೇವಸ್ಥಾನ ತೋರಿಸ್ತೀವಿ ಅಂತ ಹೇಳಿದ್ದಕ್ಕೆ ನಾವು ಮಾತಾಡ್ಕೊಂಡು ಬಂದಿರೋದು. ಮತ್ತು ಇನ್ನೊಬ್ಬರು ಬೇರೆಯವರು ಅವರು ಕೂಡ ಇದೇ ರಿಕ್ಷಾದಲ್ಲಿ ಬಂದರು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ತುಂಬ ಹೊಳೆ ಇದೆ ಸ್ನೇಹಿತರೆ. ನಾಗಪ್ಪ ದೇವರಂತೂ ನೋಡೋದಕ್ಕೆ ಕಣ್ಣು ಸಾಲದು. ಇಲ್ಲೇ ನಾವು ಊಟ ಮಾಡ್ಕೊಂಡ್ವಿ, ಊಟ ಮಾಡಿರಲಿಲ್ಲ. ತುಂಬ ಚೆನ್ನಾಗಿದೆ ಹೊಳೆ ಎಲ್ಲ ಚೆನ್ನಾಗಿದೆ. ತುಂಬ ಅದ್ಭುತವಾಗಿ ಈ ಒಂದು ಪ್ಲೇಸ್ ಕೂಡ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಇದು ಬಂದು ಒಂದು ಹೆಣ್ಣು ದೇವರು ದೇವಸ್ಥಾನ ಅಂತಲೇ ಹೇಳ್ಬೋದು. ಆ ಮಂತ್ರಾಲಯ ಪಕ್ಕದಲ್ಲಿ ಒಂದು ಹೆಣ್ಣು ದೇವ್ರ ದೇವಸ್ಥಾನ ಇದೆ ಅಲ್ವಾ, ಅದೇ ದೇವಸ್ಥಾನದ ಒಂದು ಇಲ್ಲಿ ನೆಲೆಸಿರುವಂಥ ಒಂದು ದೇವಿ ಒಂದು ಸ್ಥಾನ ಅಂತಲೇ ಹೇಳ್ಬೋದು.
ವಾ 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 ನೀರ ಇಲ್ಲೇ ಮುಚ್ಚಿ ಬಂದವು. ಇಲ್ಲೇ ಅಂದೆ, ಮತ್ತೆ ನೀನು ಯಾಕೆ ಇಳಿಯೋಕೆ? ಹೆಂಗೆ ಬರ್ತಲ್ಲ ಹೊಳಿ. ಹ್ಞೂ ಹ್ಞೂ ಎಲ್ಲಮ್ಮ? ಫೋನ್ ಏನಾದ್ರು ಬಿತ್ತಂದ್ರೆ ಮುಗೀತು ಕತೆ. ಆ
ಫೋನ್ ಬಿಟ್ಟಿರೇವಾ?
ಯಾರಂದ್ರು
ಅಲ್ಲಿ ಐತ್ ನೋಡು.
ಹಾಕ್ಯಾರೇನ?
ನದಿ.
ಚಿಂತು ಹೆಂಗೈತವ ನೋಡಕ? ಭಾರಿ ಐತಲ್ಲ.
ಅಲ್ಲೇ ಸುಳಿಗೈತೆ, ನೀರ್ ಜಾಸ್ತಿ ಇಳಿತವಲ್ಲ.
ಅಲ್ಲಿಂದ ಬೆರಕ್ ಬರ್ತಾವಲ್ಲ ಕಲ್ಲದಾವ.
ಎಲ್ಲೆ?
ಅಲ್ಲಿ
ಇಷ್ಟು ಸುಳಿ ಒಕ್ಕ ಬರ್ತಾವ ಇಷ್ಟು ಇಷ್ಟು.
ಹ್ಞೂ
ಇದ್ದಂಗಿದೆ ನೋಡದು ಅವಾಗ.
ಹ್ಞೂ
ಯಾರದಾರ ಇಲ್ಲಿ ಹೋಗತ್ತಲ್ಲ.
ಜಾಸ್ತಿ ಓಲ್ ಇರ್ತತಲ್ಲ ಅಲ್ಲಿ.
ನೀರ್ ನಿಂತ
ನಿಂತ್ಕೊಳತಿ ಕಾಣಿಸಲ್ಲ ಹೋಗೋದು ನೀರು.
ಮತ್ತೆ ಇಲ್ಲೇ ಇರ್ತಾವಲ್ಲ ಹೋಗವು. ನೀರ್ ಮುಟ್ಬಾತ.
ಇಲ್ಲೂ ತಪ್ಪ ಹತ್ರ ಹೋಗ್ಬತ್ತಾ?
ಮತ್ತೆ ನಡಿ ಅಲ್ಲಿಗೆ. ಪಾರ್ವತಿ ಇಲ್ಲ.
ಅಲ್ಲ ಎಷ್ಟು ನಾನು ನಾಗಪ್ಪಗಳು.
ಅದಕ್ಕೆ ನಾಗಲೋಕ ಅಂತ ಬರ್ತಾರೆ.
ಹ್ಞೂ.
ಅಮ್ಮ, ನನ್ನ ಹೊಟ್ಟೆ ಹಸಿದ್ರೆ ಮೀನಿದೆ.
ನಡಿ ಹೋಗ ನಡಿ. ಸುಲ್ಲಕ್ಕ ಎಲ್ಲಿ ಹೋಗೋಣ? ಅಲ್ಲೇ ಸ್ವಲ್ಪ ಮಾಡು. ಇರಿ, ನಾವು ಮಾಡ್ಬೇಕಂದ್ರ
ನೀವು ಮಾಡು.
ಉಲ್ಟಾ ತಿರುಗ್ಲಿ.
ವಿಡಿಯೋ ಮಾಡೋದು ಗೊತ್ತಿಲ್ಲ.
ಆಯ್ ಮಾಡು.
ಆಯ್.
ಪಕ್ಯು. ಏನ ಏನ?
ಹೋಗಿ ಪ್ಲೇಟ್ ತೊಗೊಂಬರಪ್ಪ.
ಯಾಕ?
ಮತ್ತೆ ಹೋಗ್ಬೇಕಂತೀವಿ
ಎಲ್ಲಿಗೆ?
ಆಮೇಲೆ ಊಟ ಮಾಡುವ.
ಮಂತ್ರಾಲಯಕ್ಕ.
ಇದು ಬಂದು ಎರಡನೇ ದೇವಸ್ಥಾನ, ತುಂಬ ಚೆನ್ನಾಗಿ, ಅಂದರೆ ಮೂರನೇ ದೇವಸ್ಥಾನ. ಇಲ್ಲೇ ಎರಡು ದೇವಸ್ಥಾನ ಇದ್ದಾವೆ. ಆ ಎರಡು ದೇವಸ್ಥಾನ ಕೂಡ ದರ್ಶನ ಮಾಡಿಕೊಂಡು ಮಿಕ್ಕಿರುವಂಥ ಇನ್ನೂ ಎರಡು ದೇವಸ್ಥಾನ ಇದೆ ಸ್ನೇಹಿತರೆ. ಅದು ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ತುಂಬ ಖುಷಿ ಆಯಿತು. ತುಂಬ ಒಂದು ಇಲ್ಲಿ ಬಂದಮೇಲೆ ಎಷ್ಟು ನೆಮ್ಮದಿ ಸಿಕ್ತು ಅಂದರೆ ತುಂಬ ಒಂದು ನೆಮ್ಮದಿ ಸಿಕ್ತು. ಇಲ್ಲಿ ಕೂಡ ಇನ್ನೊಂದು ದೇವಸ್ಥಾನ ಇದೆ ನೋಡಿ. ಆ ದೇವಸ್ಥಾನಕ್ಕೆ ನಾವಿಲ್ಲಿ ದರ್ಶನ ಮಾಡ್ಕೊಂಡು ಬಂದುಬಿಟ್ಟು ಟೈಮ್ ಆಯಿತು ಅಂತ ಬೇಗ ಬೇಗ ಹೋಗ್ತಾ ಇರೋದು. ಯಾಕಂದರೆ ರಿಟರ್ನ್ ನಾವು ಊರಿಗೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ. ಮತ್ತು ನೆಕ್ಸ್ಟ್ ವೀಡಿಯೋ ಇನ್ನೊಂದು ಪ್ಲೇಸ್ ಇದೆ, ಅದು ಮಾತ್ರ ತುಂಬ ಸಖತ್ತಾಗಿದೆ. ಅದು ಮಿಸ್ ಮಾಡದೆ ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅದನ್ನು. ಇಲ್ಲಿಗೆ ಯಾರೆಲ್ಲ ಪೂರ್ತಿಯಾಗಿ ವೀಡಿಯೋ ನೋಡಿದ್ರೆ ಹಂಗೊಂದು ರಾಘವೇಂದ್ರ ದರ್ಶನ ಆಗಿರ್ಬೋದು, ಆಂಜನೇಯ ದರ್ಶನ ಆಗಿರ್ಬೋದು, ಯಾರಿಗೆಲ್ಲ ಸಿಕ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.
ಅಕ್ಕ ಕೆಮ್ಮುತ್ತಂಡ. ಮಮ್ಮಿ.
ಅಜ್ಜಿ ಹತ್ರ ಪ್ಯಾರಣ ತಡಿ ಕೇಳೋಣ ಹೆಂಗಂದ್. ಹೆಂಗಂದ ಅಜ್ಜಿ? ಅಜ್ಜಿ 50 ರೂಪಾಯಿಗೆ ಎರಡು.
50 ರೂಪಾಯಿಗೆ ಎರಡತ್ತೆ.